ಸರ್, ಧರ್ಮಸ್ಥಳದ ವಿಚಾರವಾಗಿ ಸರ್ ಬಹಳಷ್ಟು ಚರ್ಚೆ ಇತ್ತು ಸರ್. ಅವನ್ನ ಅರೆಸ್ಟ್ ಮಾಡಿದ್ದಾರೆ ಈಗ.
ನೋಡಿ, ನ್ಯಾಯ ಆ ಕಳಂಕವನ್ನ ನಿವಾರಣೆ ಮಾಡ್ಬೇಕಾದ್ರೆ ತನಿಖೆ ನಡೀಲೇಬೇಕಲ್ವ? ನೀವೆಲ್ಲ ಗಮನಿಸಿದಿರಿ, ಅವರೆಲ್ಲ ಏನ್ ಹೇಳಿದ್ರು. ಅವರು ನಾನೇ ಮಾಡಿದ್ದೀನಿ ಅಂತ ಹೇಳಿದ್ಮೇಲೆ ಅದು ತನಿಖೆ ಮಾಡ್ಬೇಕೋ ಬೇಡ? ಒಬ್ಬ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಹತ್ರ ನಿಂತ್ಕೊಂಡು ನಾನೇ ಮಾಡಿದ್ದೀನಿ, ನನ್ನ ಕೈಯಾರೆ ಮಾಡಿದ್ದೀನಿ, ನನ್ನ ಕಣ್ಣಿಂದನೇ ಮಾಡಿದ್ದೀನಿ, ಇದಕ್ಕೆ ನಾನೇ ಸಾಕ್ಷಿ, ನೂರಾರು ಕೊಲೆ ಆಗಿದೆ ಅಂತ ಹೇಳಿದ್ಮೇಲೆ ಆ ಧರ್ಮಸ್ಥಳದ ಪಾವಿತ್ರ್ಯತೆ ನಾವು ಕಾಪಾಡ್ಬೇಕಾದ್ ನಮ್ ಧರ್ಮನ ಬೇಡ? ನಮ್ ಧರ್ಮ ಆ ಕಳಂಕ ನಿವಾರಣೆ ಮಾಡ್ಬೇಕಾದ್ರೆ ಆ ಒಂದು ಇದನ್ನ ನೀವು ಇದನ್ನ ನಾವು ನಿವಾರಣೆ ಮಾಡ್ಬೇಕಾದ್ರೆ ನಾವು ಅದನ್ನ ತನಿಖೆ ಮಾಡ್ಲೇಬೇಕಾಗ್ತದೆ. ಸೊ ಅದಕ್ಕೆ ಸೂಕ್ತವಾದಂತ ಕ್ರಮ ಸರ್ಕಾರ ತಗೊಂಡಿದ್ದು. ಕಾಂಗ್ರೆಸ್ ಪಕ್ಷ, ಮಾನ್ಯ ಮುಖ್ಯಮಂತ್ರಿಯವರು ಮತ್ತೆ ಗೃಹ ಮಂತ್ರಿಯವರು ಬಹಳ ದೀರ್ಘವಾಗಿ ಆಲೋಚನೆ ಮಾಡಿ ಎಸ್ ಐ ಟಿ ರಚನೆ ಮಾಡಿ ತನಿಖೆಯನ್ನ ಮಾಡಿಸಿದ್ದಾರೆ. ಇದ್ರಲ್ಲಿ ಏನು ಉರುಳಿಲ್ಲ ಅಂತ ಹೇಳಿದ್ಮೇಲೆ ಅದು ಕಾಪ್ ಕಾಪಾಡ್ಬೇಕಾಗ್ತದೆ. ನಾವು ತನಿಖೆ ಮಾಡದೆ ಅದನ್ನ ಕಳಂಕ ತೆಗಿಯೋದು ಹಂಗೆ, ಆ ಕಳಂಕ ಹಂಗೆ ಉಳ್ಕೊಳ್ಳುತ್ತಲ್ಲ. ಸೊ ಅದನ್ನ ಮಾಡಿದ್ದಾರೆ.
ಸತ್ಯಾಂಶ ಎಸ್ I ಟಿಯಿಂದ ಸತ್ಯಾಂಶ ಹೊರ ಬರೋಕ್ಕಿಂತ ಮುಂಚೆನೆ D K D K Shiva ಹೇಳಿದ್ರು ಸರ್, ಷಡ್ಯಂತ್ರ ನಡೆದಿದೆ ಅನ್ನೋದು.
ಡಿ ಸಿ ಎಂ ಅವ್ರು ಹೇಳಿದ್ರು ಷಡ್ಯಂತ್ರ ಸರ್ ಷಡ್ಯಂತ್ರ ಇದೆ ಅಂತ.
ಮುಂದೆ ಮಾತಾಡ್ತಾರೆ ಅವ್ರಿಗೆ ಅವ್ರಿಗೆ
ನೋಡಿ, ಇದ್ರಲ್ಲಿ ಯಾರ ಷಡ್ಯಂತ್ರನೂ ಇಲ್ಲ. ಬಂದಂತ ತನಿಖೆ, ಬಂದಂತ ವರದಿಗೆ, ಯಾಕಂತ ಹೇಳಿದ್ರೆ ಅದು ಬಹಳ ಪುರಾತನವಾದಂತ ನಮ್ಮ ಹಿಂದೂ ಧರ್ಮದ ಒಂದು ಸಂಪತ್ತು. ನಾವೆಲ್ಲರೂ ಕೂಡ ಮಂಜುನಾಥ ಸ್ವಾಮಿ ಮೇಲೆ ನಾವೆಲ್ಲರೂ ಕೂಡ ನಂಬಿಕೆ ಇಟ್ಟಂತವ್ರು, ಅನೇಕ ರೀತಿಯಲ್ಲಿ ನಾವು ಆರಾಧನೆ ಮಾಡುವಂತಹದ್ರು ಒಂದು ವಿಶ್ವಾಸ, ಅನೇಕ ರೀತಿಯಾದಂಥ ಒಂದು ಉದಾಹರಣೆಗಳೇ ಇದೆ ಮಂಜುನಾಥನ ಬಗ್ಗೆ, ಅವರ ಬಲವಾದಂಥ ಒಂದು ಶಕ್ತಿ ಬಗ್ಗೆ, ಮಹಿಮೆ ಬಗ್ಗೆ ಸಾಕಷ್ಟು ಉದಾಹರಣೆಗಳಿದೆ. ಸೊ ಆ ಒಂದು ನಿಟ್ಟಲ್ಲಿ ಯಾವುದೇ ರೀತಿಯಲ್ಲಿ ಯಾರ ಭಾವನೆಗೂ ಕೂಡ ಧಕ್ಕೆ ಆಗ್ಬೇಡ್ದು, ನಮ್ಮ ಹಿಂದೂ ಧರ್ಮಕ್ಕೆ ಧಕ್ಕೆ ಆಗ್ಬೇಡ್ದು, ಯಾರ್ಯಾರು ಕೂಡ ಇದ್ರ ಭಕ್ತಿಗಳು ಇಟ್ಟಿದ್ದಾರೆ ಅವರೆಲ್ಲರೂ ಭಾವನೆಗೆ ನಾವು ಧಕ್ಕೆ ಮಾಡಬಾರ್ದು ಅಂತೇಳಿ ಒಂದು ಈ ಕಳಂಕವನ್ನ ನಿವಾರಣೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಒಂದು ತನಿಖೆಯನ್ನ ಮಾಡಿಸಿದೆ, ಅವರೇ ಮಾಡಿದ್ದಾರೆ.
ವೀರೇಂದ್ರ ಹೆಗ್ಗಡೆ ಅವರೇ ಸ್ವಾಗತ ಮಾಡಿದ್ರಲ್ಲ ಸರ್. ಹೆಗಡೆ ಹೆಗಡೆ ಅವರೇ ಮಾಡೋ ಸ್ವಾಗತ ಮಾಡಿದ್ರಲ್ಲ, ಮಾಡು ತನಿಖೆ ಅಂತ.
ನಾವು ಪೂರ್ವದಲ್ಲೇ ಎಸ್ ಐ ಟಿ ರಚನೆ ಮಾಡಿದಂತ ಪೂರ್ವದಲ್ಲೇ ಅವರೇ ಸ್ವಾಗತ ಮಾಡಿದ್ದಾರೆ.